Vajraksha News, ಇದು ಸತ್ಯದ ಬೆಳಕು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ತಾಲೂಕು ಪಂಚಾಯಿತಿಯ ಸಭಾಭವನದಲ್ಲಿ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ತಾಲೂಕು ಪಂಚಾಯಿತಿ ಇಒ ಪ್ರಕಾಶ್ ದೇಸಾಯಿ ಅವರು ಸಭೆಯಲ್ಲಿ ಮಾತನಾಡುತ್ತಾ, ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳಿಗೆ ಸರಿಯಾಗಿ ತಲುಪಬೇಕು, ಇಲ್ಲವಾದರೆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಗ್ಯಾರಂಟಿ ಯೋಜನೆಯ ಅನುಷ್ಠಾನದ ತಾಲೂಕಾಧ್ಯಕ್ಷರಾದ ಮೈಬೂಬ್ ನಾಯ್ಕೋಡಿಯವರು ಮಾತನಾಡಿ, ವಿಜಯಪುರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಫೆಬ್ರವರಿ ಇಪ್ಪತ್ತೊಂದರಂದು ಗ್ಯಾರಂಟಿ ಯೋಜನೆಯ ಅನುಷ್ಠಾನದ ಕಾರ್ಯಾಗಾರ ನಡೆಯಲಿದೆ ಎಂದು ಹೇಳಿದರು. ಇದೇ ಸಮಯದಲ್ಲಿ ಬಂಡಪ್ಪ ನಾಟಿಕಾರ್, ಶಂಕರ್ ಚಕ್ರಮನಿ, ರೇವಣಸಿದ್ದಪ್ಪ ಡಿಗ್ಗಾವಿ, ಪ್ರವೀಣ್ ಮೂಲಿಮನಿ, ಕವಿತಾ ಮಣೂರ್ಮಠ್, ಮಾದೇವಿ ಮನುಗುಳಿ ಉಪಸ್ಥಿತರಿದ್ದರು. Vajraksha News report, Mehboob Guntakal, Basavana Bagewadi.
Sir, ನಾವೇನು ಮಾಡ್ತೀವಿ ಸರ್, ಎಮ್ ಆರ್ಗಳಿಗೆ ಹೇಳ್ತೀವಿ ಸರ್. ಅಲ್ಲೇ ಫೋನ್ ಹಚ್ಚಿ ನಮ್ಮ ಕಡೆ ನಮ್ಮ ಕಡೆ ಹಾಕ್ತಾರೆ ಸರ್.
ಹ್ಞೂ.
ಆಫೀಸಿಗೆ ಫೋನ್ ಮಾಡ್ತಾರೆ ಸರ್, ವಿತ್ ಫೋನ ಮಾಡ್ಕೊಂತಾರೆ. ಅವ್ರು ಒ ಟಿ ಪಿ ತೊಗೊಂಡು.
ಇಸ್ಲಾಂಪುರ ಅಂತ ಒಂದೇ ಅಲ್ಲ, ಈ ಒಟ್ಟು ನಮ್ಮ ಮತಕ್ಷೇತ್ರದಲ್ಲಿ ಎಷ್ಟು ತಾಂಡಗಳು ಬರ್ತಾವೆ, ಮಂದಿರಗಳು ಬರ್ತಾವೆ, ಅದಕ್ಕೆ ಅಲ್ಲಿ ಒತ್ತು ಕೊಡಕ್ಕೆ ನಿಮ್ಗೆ, ಯಾಕಂದ್ರೆ ನಿಮ್ಮ ಆಫೀಸರೇ ಬರ್ಬೇಕು.
ಸರ್.
ಈಗ ನೀವು ಬಂದ್ರಿ, ಅವ್ರಿಗೆ ನೀವು ಹೋಗಿ ಹೇಳ್ಬೇಕು.
ಹಾಂ ಸರ್. ಇಲ್ಲ, ಹೇಳ್ತೀವಿ ಸರ್ ನಾವು.
ಹಾಂ, ಯಾರಾದ್ರಲ್ಲಿಂದ ಗೃಹಜ್ಯೋತಿಯಿಂದ ವಂಚಿತರಿದ್ರು ಅವ್ರಿಗೆ ಅರ್ಜಿ ಹಾಕೋದು ಅವೇರ್ನೆಸ್ ಮೂಡಿಸ್ಬೇಕು.
ರೈಟ್ ಸರ್, ರೈಟ್ ಸರ್.
ಅವೇರ್ನೆಸ್ ಕೊಟ್ಟು ಅವ್ರ ಅರ್ಜಿ ಹಾಕಂಗೆ ಪ್ರೇರೇಪಿಸ್ಬೇಕು.
ಹಾಂ ಸರ್.
ಪ್ರೇರೇಪಿಸಿ ಎಲ್ಲ ಎಲ್ಲರಿಗೆ ಪ್ರತಿಯೊಬ್ಬರಿಗೆ ಹೋಗಿ ಆ ಯೋಜನೆ ಮುಟ್ಬೇಕು ಅಂತ ಕೆಲಸ ಮಾಡೋದು ನೀವು ಅದಕ್ಕೆ.
ಹಾಂ ಸರ್, ಮಾಡತ್ತೀವಿ ಸರ್, ಮಾಡ್ತೀವಿ ಸರ್.
ಈಗ ನೀವು ಒಂದು ಎರಡು ದಿನ ಯಾಕೆ ಬೇಕ್ರಿ ಅದಕ್ಕೆ?
ಎರಡು ದಿನದಾಗ ಕಳಿಸಿ.
ಇವತ್ತು ನನಗೆ ಆಫ್ಟರ್ನೂನ್ ಕೊಡಿ, ನನಗೆ ಮಧ್ಯಾಹ್ನ ಮ್ಯಾಗ ಕೊಡ್ರಿ.
ಇವತ್ತೇ ಕಳಿಸ್ರಿ, ಇವತ್ತು ಕಳಿಸ್ರಿ.
ಆಯ್ತು.
ಈಗ ನಾವು ಅಲ್ಲಿ ಏನು ಉತ್ತರ ಕೊಡ್ಬೇಕು ಡಿಸ್ಟ್ರಿಕ್ಟ್ ಲೆವೆಲ್ ಹೋಗಿ ಹಾಂ, ಇದನ್ನ ಇಷ್ಟು ತೊಗೊಂಬರ್ತೀವಿ, ಇದನ್ನ ಹೆಂಗೆ ಒಟ್ಟ ಪೇಜ್ ಏನೂ
ಈಗ ಹೋದ್ಮ್ಯಾಗ ರೋಡೀಕರಣ ಮಾಡಿ ಕಳಿಸ್ಕೊಡ್ತೀನಿ. ಕಳಿಸ್ಕೊಡ್ತೀನಿ.
ಹಾಂ,
ಚೇಂಜ್ ಆಗಿಲ್ಲ ಇದು. ಹಿಂಗಾದ್ರೆ ಹೆಂಗೆ ಪ್ರೋಗ್ರೆಸ್ ಆಗ್ತದೆ? ನಮ್ಗೇನು ಗೊತ್ತಾಗ್ಬೇಕ್ರಿ, ಯಾವ ಹಳ್ಳ್ಯಾಗ ಉಳ್ದದ, ಯಾವ ಹಳ್ಳಿ ಒಳಗೆ ಉಳ್ದದ.
ಅದು ಕೊಟ್ಟು ಕಳಿಸ್ತೀನಿ.
ಯಾವ ಊರ್ದು ಉಳಿತು, ಯಾವ ಗ್ರಾಮ ಪಂಚಾಯತ್ದು ಉಳ್ದದ, ಏನು ವಿತ್
ನಾವು ಡಿಸ್ಟ್ರಿಕ್ಟ್ ಲೆವೆಲ್ ಮೀಟಿಂಗ್ ಒಳಗೆ ಏನಂತ ಉತ್ತರ ಕೊಡ್ಬೇಕು? ಇಷ್ಟೇ ಇಟ್ಕೊಂಡ್ ಬರ್ತೀರಲ್ರಿ ಅಂತ ಹೇಳ್ತಾರೆ ಅವರು. ನಿಮ್ಮ ವಿಡಿಯೋ ಕೇಳಿದ್ರೆ ಸಮ ಇಲ್ಲ, ಅವರೆಲ್ಲ ನಿಮ್ಮ ಪರವಾಗಿ ಮಾತಾಡ್ತಾರೆ ಅವ್ರು. ಮತ್ತು ಆಫೀಸರ್ ಅವರು
ನಾವು ಯಾವುದು ಮೀಟಿಂಗ್ ಆದ್ರೂ ನಿಮ್ಮಲ್ಲಿ ಕಮ್ ನಾವು ಸಣ್ಣ ಮಕ್ಳ ಥರ ಕಂಪ್ಲೇಂಟ್ ಹೇಳೋದು ಅದು ಸರಿ ಇರಲ್ಲ ರೀ. ಅಲ್ಲಿ ಅವ್ರು ಹಂಗೆ ಹಿಂಗೆ ಅಂತ ಹೇಳಿ ಅದಾವ. ಅದ್ರೊಳಗೆ ಎರಡು ತಾಲೂಕುಗಳ ನಮ್ಮ ಜಿಲ್ಲೆಯಿಂದ ನಾಮಿನೇಟ್ ಆಗ್ಯಾವ.
ನಮ್ಮ ತಾಲೂಕಿನ.
ರಾಜ್ಯಾದ್ಯಂತ ಯಾರು ಚೆನ್ನಾಗಿ ಕೆಲಸ ಮಾಡ್ಯಾರ ಅವ್ರದ್ದೆಲ್ಲ ಇದು ನೋಡಿ ರಾಜ್ಯದವರು ಒಂದು ಪ್ರಶಸ್ತಿ ಕೊಡಲಿಕ್ಕೆ, ಪ್ರೈಸ್ ಕೊಡಲಿಕ್ಕೆ ಯೋಚನೆ ಹಾಕೊಂಡಿದ್ದಾರೆ. ನಮ್ಮ ಜಿಲ್ಲೆಯಿಂದ ಎರಡು ತಾಲೂಕು ನಾಮಿನೇಟ್ ಆಗ್ಯಾವ. ಅದ್ರೊಳಗೆ ಬಾಗೇವಾಡಿ ಒಂದಿದೆ, ಕೋಲಾರ, ಬಾಗೇವಾಡಿ ಎರಡೂ ತಾಲೂಕುಗಳು ನಾಮಿನೇಟ್ ಮಾಡಿ ಇಲ್ಲಿಂದ ಜಿಲ್ಲೆಯಿಂದ ನಾಮಿನೇಟ್ ಮಾಡಿ ಕಳಿಸಿದ್ದಾರೆ. ಸೊ ಅದು ತಮಗೂ ಕೂಡ ಹೆಮ್ಮೆ ವಿಷಯ. ಇದ್ದವರಿಗೆ ಈಗ ನಾವು ಹೊಸ ಕನೆಕ್ಷನ್ ಅದು ಸಿಕ್ಸ್ ಹಂಡ್ರೆಡ್ ಹೊಸ ಕನೆಕ್ಷನ್ ಅಂತ ಹೇಳ್ತೀವಿ. ಬಟ್ ಅದು ಸಿಕ್ಸ್ ಹಂಡ್ರೆಡ್ದವ್ರು ಯಾವಾಗ ತೊಗೊಂಡ್ರು ಕನೆಕ್ಷನ್ ಅನ್ನೋದು, ಯಾಕಂದ್ರೆ ಅವ್ರು ತೊಗೊಂಡು ಎಷ್ಟು ದಿನಕ್ಕೆ ಅವೈಲ್ ಆಗುತ್ತಾ ಬೇಕು.
ಸರ್, ಅದೇ ಅದೇ ಸ್ವಲ್ಪ ಟೈಮ್ ತೊಗೊಳತ್ತೆ ಸರ್ ನಮ್ಗೆ.
ಹಾಂ, why why it's taking time?
ಏನಾಗ್ತದೆ ಸರ್, ಈಗ ನಾವು ಈ ತಿಂಗಳು ಡೇಟಾ ತೊಗೋತೀವಲ್ಲ ಸರ್, ಈ ಡೇಟಾ ಸಬ್ಮಿಟ್ ಆಗ್ಬೇಕು ಸರ್. ಅದು ಸಬ್ಮಿಟ್ ಆಗಿ ಅವ್ರಿಗೆ ಹೋಗ್ಬೇಕು ಸರ್. ಅದು ಅವ್ರು ಅವ್ರ ಡೇಟಾ ಬೇಸ್ನಾಗ ಇದು ಮಾಡ್ಕೋಬೇಕು ಸರ್. ಅಲ್ಲಿ ಹೋಗಿ ಎನೇಬಲ್ ಮಾಡ್ತಾರೆ ಸರ್ ಅವ್ರು ಪ್ರಾಪರ್.
ಈಗ ಟೈಮ್ ತೊಗೊಬಾರ್ದು. ಇನ್ the beginning ಏನು ಇನಿಷಿಯಲ್ ಇತ್ತಲ್ಲ, ಅವಾಗ ರಶ್ ಇತ್ತು.
ಹಾಂ ಸರ್.
ಅವಾಗ you can say like this.
Right.
Free same same ಯಾರು ಸೋರ್ಸ್ ಏನಾದ್ರು.
ಹೇಳ್ತೀನಿ ನಿಮ್ಮ ನಾನು
ಅಂದ್ರೆ ಬಸ್ ಅದಾವಂತ್ರಿ ಇವರು ಮುದ್ದೇಬಿಹಾಳದಿಂದ.
ಎಂಬತ್ತೊಂದು ಬಸ್ ಅದ ಸರ್ ಟೋಟಲಿ ಬಸವನ ಬಸ್ ಘಟಕಕ್ಕೆ ಎಂಬತ್ತೊಂದು ಬಸ್ ಅದಾವೆ, ಹೌದ್ರಾ? ಈಗೇನೋ ಮನೆ ಬಬಲಾದಿ ಬಿಟ್ಟಾರೆ ಒಂದಲ್ಲಿ ಬಸವನ ಟು ಬಬಲಾದಿ ಓಡ್ತದೆ. ಆ ಕಡೆ ಎರವಲು ಬಸ್ ಕಡಿತಗೊಳಿಸ್ರಿ, ನಿಮ್ಮ ಕಡೆ ಲಾಂಗ್ ರೂಟಿಗೆ ಬಸ್ ಓಡಿಸ್ರಿ.
Vajraksha News, ಇದು ಸತ್ಯದ ಬೆಳಕು.